ಯಾರು ಕೊಟ್ಟಾರ ಮೂಗ?
ಯಾರು ಕೊಟ್ಟಾರಿಪ್ಪ ಮೂಗ?
ಹ
ಹಾ, ಮೂಗ ಕೊಟ್ಟಿದೆ ಗುರ್ತಿಲ್ಲ ನಿಮ್ಗೆ, ಯಾರು ಕೊಟ್ಟಾರ ಅನ್ನೋದು?
ನನಗ ಮೂಗ ಕೊಟ್ಟಿದ್ದು ಗುರುತಿಲ್ಲೋ?
ಹಾ ಹಾ, ಇಷ್ಟು ದಿನ ಹಾಡ್ದಿರಿ, ಮೂಗ್ ಕೊಟ್ಟಿದ್ದು ಗುರ್ತಿಲ್ಲ ಅಂದ್ರೆ ಏನ್ ಹೇಳ್ತಾರಿ?
ನಿನಗ ಗುರು
ಮೂಗ ಪತ್ತಾರ್ ಕೊಟ್ಟಿಲ್ಲನ್ರಿ?
ಹಾ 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 ನೀ ಯಾರು ಹತ್ತಿದಿ?
ಹ
ಮೂಗ ಕೊಟ್ಟಿದ್ದೀವ್ ನೀ ಗುರ್ತದತ್ರಿ.
ಹಾ,
ಯಾರು ಕೊಟ್ಟಾರ ಮೂಗ?
ಪತ್ತಾರ್ ಕೊಟ್ಟಿಲ್ರಿ ಮೂಗ.
ಏ ಹುಚ್ಚು ಸುಳಿ ಮಗನ. ಜಪಸಿ ನಡಿ ತಂಗಿ ಜಲ್ಲಸಿ ನಡಿ ಬ್ಯಾಡ ಕಳದಿ ಕಾಲುಂಗರ. ಜಪಸಿ ನಡಿ ತಂಗಿ ಜಲ್ಲಸಿ ನಡಿ ಬ್ಯಾಡ ಕಳದಿ ಕಾಲುಂಗರ.
ಆಗಿದೆ ಶೃಂಗಾರ ಎರೋ ಎಲ್ಲ ಹುಸಿಯಾರ. ಆಗಿದೆ ಶೃಂಗಾರ ಎರೋ ಎಲ್ಲ ಹುಸಿಯಾರ. ಜಪಸೆ ನಡೆ ತಂಗಿ ಜಲ್ಲಾಸೆ ನಡೆ ಬ್ಯಾಡ ಕಳದೆ ಕಾಲುಂಗಾರ. ಜಪಸೆ ನಡೆ ತಂಗಿ ಜಲ್ಲಾಸೆ ನಡೆ ಬ್ಯಾಡ ಕಳದೆ ಕಾಲುಂಗಾರ.
ಆರ ಮಂದಿ ಗೆಳತ್ಯರನ ಮರತಿರು ದೂರ, ಮೂರ ಮಂದಿ ಬೆರಿಕಾರ ಇಟ್ಟರ ನೆಲರ. ನಸುಕಿನಲ್ಲಿ ಮುಸಕ ಹಾಕಿ ಮಾಡ್ತಾರ ಚೋರ. ನಸುಕಿನಲ್ಲಿ ಮುಸಕ ಹಾಕಿ ಮಾಡ್ತಾರ ಚೋರ. ತಿನ್ನಬ್ಯಾಡ ನೀ ಸುಣ್ಣ,
ಸುಟ್ಟದ ಮೈ ಬಣ್ಣ,
ತಿನ್ನಬ್ಯಾಡ ನೀ ಸುಣ್ಣ.
ಸುಟ್ಟದ ಮೈ ಬಣ್ಣ.
ಜಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲು.
ಉಂಗರ
ಜಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗ.
ಉಂಗರ.
ಆಗಿದೆ ಶೃಂಗಾರ ಎರು ಎಲ್ಲ ಹೊಸಯಾರ. ಆಗ್ಯದ ಸಿಂಗಾರ ಎರು ಎಲ್ಲ ಹೊಸಯಾರ. ಜಪ್ಪಸೆ ನಡೆ ತಂಗಿ ಜಲ್ಲಾಸ ನಡೆ ಬ್ಯಾಡ ಕಳದೆ ಕಾಲುಂಗಾರ. ಜಪ್ಪಸೆ ನಡೆ ತಂಗಿ ಜಲ್ಲಾಸ ನಡೆ ಬ್ಯಾಡ ಕಳದೆ ಕಾಲುಂಗಾರ.
ಶಿವನಾಮ ಎಂಬುದು ಚೊಕ್ಕ ಬಂಗಾರ. ಗುರು ಏಕಾಕ್ಷರ ಒಂದು ಮಾಡಬೇಕ ಸಾರ. ತಾಳುದಕ್ಕ ತಾಳಿಯ ಕಟ್ಟಿ ನಡು ಹಾಕಿದಾರ. ತಾಳುದಕ್ಕ ತಾಳಿಯ ಕಟ್ಟಿ ನಡು ಹಾಕಿದಾರ. ನುಡಿಯನ್ನ ಶಿವನಾಮ
ಗುರುವಿನಲ್ಲಿ ಪ್ರೇಮ,
ನುಡಿಯನ್ನ ಶಿವನಾಮ
ಗುರುವಿನಲ್ಲಿ ಪ್ರೇಮ.
ಜಪಸಿ ನಡೆ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ. ಜಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ.
ಆಗಿದೆ ಸಿಂಗಾರ ಎರು ಎಲ್ಲ ಹೊಸಯಾರ. ಆಗಿದೆ ಸಿಂಗಾರ ಎರು ಎಲ್ಲ ಹೊಸಯಾರ. ಜಪ್ಪಸೆ ನಡೆ ತಂಗಿ ಜಲ್ಲಾಸ ನಡೆ ಬ್ಯಾಡ ಕಳದಿ ಕಾಲುಂಗಾರ. ಜಪ್ಪಸೆ ನಡೆ ತಂಗಿ ಜಲ್ಲಾಸ ನಡೆ ಬ್ಯಾಡ ಕಳದಿ ಕಾಲುಂಗಾರ.
ಮೂಗ ಕೊಟ್ಟನೋ ನಿನಗ. ಏ ಯಾರು ಕೊಟ್ಟಾರ ಮೂಗ?
ಓ ಯಾರು ಕೊಟ್ಟಾರಿಪ್ಪ ಮೂಗ?
ಹ
ಹಾ ಮೂಗ ಕೊಟ್ಟಿದೆ ಗುರ್ತಿಲ್ಲ ನಿಮ್ಗೆ, ಯಾರು ಕೊಟ್ಟಾರ ಅನ್ನೋದು?
ನನಗ ಮೂಗ ಕೊಟ್ಟಿದ್ ಗುರುತಿಲ್ಲೋ?
ಹಾ ಹಾ ದಿನ ಹಾಡ್ದಿರಿ, ಮೂಗ್ ಕೊಟ್ಟಿದ್ದು ಗುರ್ತಿಲ್ಲ ಅಂದ್ರೆ ಏನ್ ಹೇಳ್ತಾರಿ?
ನಿನಗ
ಮೂಗ ಪತ್ತಾರ್ ಕೊಟ್ಟಿಲ್ಲೇನ್ರಿ?
ಹಾ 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 ನೀ ಯಾರು ಹತ್ತಿದಿ? ಮೂಗ ಕೊಟ್ಟಿದ್ದೀವ್ ನೀ ಗುರ್ತದತ್ರಿ.
ಹಾ
ಯಾರು ಕೊಟ್ಟಾರ ಮೂಗ?
ಪತ್ತಾರ್ ಕೊಟ್ಟಿಲ್ರಿ ಮೂಗ.
ಏ ಹುಚ್ಚು ಸುಳಿ ಮಗನ, ಮೂಗ ಪತ್ತಾರ ಕೊಟ್ಟಿಲ್ಲೋ?
ಹಾ ಹಾ ಹೌದ್ ಹೌದ್.
ಹೆಣ್ಮಕ್ಳದೊಂದು ಪದ್ಧತಿ ಅದೇವ ನಿಮ್ಮದು.
ಏನದ್ರಿಪ್ಪ ಹೆಣ್ಮಕ್ಳ ಪದ್ಧತಿ?
ಏನು ಪದ್ಧತಿ ಅದಂತ ಕೇಳಿದ್ರೆ, ಈ ತಳೆವಾಡ ಗ್ರಾಮಕ್ಕೆ ಸ್ವಸ್ಥರಾಗಿ ನಡಿಲಾಕ ಬಂದು ತವರು ಮನೆಗೆ ಹೋಗ್ತಾರ.
ಏನ್ ಪದ್ಧತಿ ಅದ್ರಿ? ಬಂದು ಹೋಗ್ತಾರೆ ತವ್ರ ಮನೆಗೆ, ಹಬ್ಬ ಹುಣ್ಣಿಮೆ ಬಂದಾಗ ಹೋಗ್ತಾರ.
ಹೋಗ್ತಾರ.
ಹೌದ್ ಹೌದ್.
ತವರು ಮನೆಗೆ ಹೋದ್ರಂದ್ರ ಹೆಣ್ಣು ಮಕ್ಕಳ ಮ್ಯಾಲ ತಾಯಿ ತಂದಿದ ಪ್ರೀತಿ ಇರ್ತದ.
ಹಾ ಹಾ ಪ್ರೀತಿ ಇರ್ತದ, ಹೆಣ್ಣು ಮಕ್ಕಳಿನ ಮುಂದೆ ಬರ್ತಾರ ಅನ್ನೋದ್ರಾಗ ಅವರು
ಪ್ರೀತಿ ಇಟ್ಟುಕೊಂಡ ನನ್ನ ಮಗಳು ಬಂದಳ ಅಂದ್ರೆ ಬೆಳ್ಳಿ ಬಂಗಾರ ಬೇಡ್ತಾಳ ತಿಳ್ಕೊಂಡು ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ಹಂಬಲ ಇರುತ್ತದ.
ಹೌದು ಹೌದು.
ಅವಾಗ ಈ ಹೆಣ್ಣು ಮಗಳ ತವ್ರ ಮನೆಗೆ ಹೋದಳು.
ಹಾ ಹೋದಳು.
ಪತ್ತಾರ ಬಲಿ ಹೋಗಿ ಚಂದಂದ ನತ್ತು ಮಾಡಿ ಹೆಣ್ಣು ಮಕ್ಕಳಿಗೆ ಕೊಟ್ರು.
ಹೋಗಿ ಕೊಟ್ರು.
ಆ ನತ್ತು ಇಟ್ಕೊಂಡು ತಳೆವಾಡ ಗ್ರಾಮಕ್ಕೆ ಎಂಟು ದಿನದಾಗ ಹೊಳ್ಳಿ ಬಂದಳು.
ಬಂದಳಪ್ಪ. ಹೌದ್ ಹೌದು.
ಮಗ್ಗಲಿಕ್ಕಿನ ಮನೆ ಸಂಘವಾಕ ಕೇಳದಳ್ರಿ ಹೆಣ್ಮಗಳಿಗೆ.
ಯಾನತ್ರಿಪ್ಪ?
ಐ ತಂಗಿ ನಿಂಗಮ್ಮ, ನತ್ತು ಎಲ್ಲಿ ಮಾಡಿಸಿದೆ?
ಹಿಂಗಮ್ಮ ಎಲ್ಲಿ ಮಾಡಿಸಿದೆ? ಎಷ್ಟ್ ಚಂದ ಕಾಣ್ತದ ಮೂಗಿಗೆ,
ಎಷ್ಟು ಚಂದ ಕಾಣತ್ತದ ನತ್ತ ಎಲ್ಲಿ ಮಾಡಿಸಿ ಅಂತ ಕೇಳಿದಳು.
ಅವಾಗ ಏನ್ ಹೇಳಿದ್ರಿಪ್ಪ?
ಅವಾಗ ಹೆಣ್ಮಗಳು ಏನ್ ಹೇಳ್ಬೇಕ್ರಿ?
ಏನ್ ಹೇಳಿದ್ರಿಪ್ಪ?
ಯವ್ವ, ಈ ತೆಳೆವಾಡ ಗ್ರಾಮಕ್ಕ ನಡಿಲಾಕ ಬಂದ ಹನ್ನೆರಡು ವರ್ಷ ಆಯ್ತ.
ಹಾ ಹಾ ಗ್ರಾಮಕ್ಕ ಹತ್ತು ಹನ್ನೆರಡು ವರ್ಷ ಆಯ್ತ ಯವ್ವ.
ಇದ್ರ ಬಿಕ್ಕೊಂದು ಬೀಳಿ ಇದ್ರ ಕೈ ಮೇಲೆ ಅಂತ ಬಕ್ಬರ್ ಬಕ್ಬರ್ಲೆ ಬಿದ್ದು ನನಗೆ ಬಂಗಾರ ಮಾಡಿಸ್ಯದ.
ಹಾ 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 ಮಾಡ್ಸಿಲ್ಲ.
ಇದು ಮಾಡಿಸಿಲ್ಲ. ನಾನು ಹಬ್ಬಕ್ಕ ತವ್ರ ಮನೆಗೆ ಹೋಗಿದ್ದ.
ಹೌದ್ ಹೌದು.
ನಮ್ಮ ಅಪ್ಪ ಮಹಾರಾಷ್ಟ್ರ ಬಿಟ್ಟು ಕರ್ನಾಟಕ ಹೋಗಿ ಜಮಖಂಡಿ ಪತ್ತಾರ ಬಲಿ ಮಾಡಿಸ್ಕೊಟ್ಟನ ತಂಗಿ ಚಂದದ ಅನ್ನ ಹತ್ತತ್ ಕೇಳ್ತಾಳ.
ಬಾಳ ಚಂದ ಕಾಣ್ತದವ್ವ.
ಯವ್ವ, ನಿಮಗೊಂದು ಮಾತು ಹೇಳುದದ.
ಏನ್ರಿಪ್ಪ ಅದು?
ಭಗವಂತ ಇದಕ್ಕೆ ಮೂಗು ಕೊಟ್ಟಾನ.
ಮೂಗು ಕೊಟ್ಟಾನ್ರಿ.
ಪೃಥ್ವಿ ಆಪ ತೇಜಿ ವಾಯು ಆಕಾಶ ಪಂಚಮಹಾಭೂತದ ಶರೀರ ಪರಮಾತ್ಮ ಇದಕ್ಕೆ ಕೊಟ್ಟಾನ.
ಹಾ ಹಾ ಕೊಟ್ಟಾನ.
ಕೊಟ್ಟ ಮೂಗು ಇಟ್ಟಾನಂತ ಹೇಳಿ.
ಹೌದು.
ನಿಮ್ಮ ತಂದೆ ತಂದಿರ್ತಕ್ಕಂತ ಜಮಖಂಡಿ ಪತ್ತಾರ ನತ್ತ ಮೂಗಿಗೆ ಇಟ್ಕೊಳಕ್ ಬಂದದೇವ.
ಬಂದದೇವ.
ಜೇರ್ ಕರ್ತ ಪರಮಾತ್ಮ ಮೂಗೆ ಕೊಡ್ಲಿಕ್ಕೆ ನತ್ತು ತಗೊಂಡು ನೆತ್ತಾಗ ಇಟ್ಕೋತದೆ ನೀವು.
ಹಾ ಹಂಗ ಹಂಗ್ರಿ, ಮೂಗಿಗೆ ನತ್ತೆ ಬೇಕು.
ನಿಮಗೊಂದು ನಂದು ವಿನಂತಿ ಅದ.
ಏನ್ರಿಪ್ಪ?
ಕೆಳೆವಾಡ ಗ್ರಾಮದೊಳಗ ಮೂಗು ಕೊಟ್ಟಿರ್ತಕ್ಕಂತ ಗುರುನಾಥ ಶಾವಳ ಸಿದ್ಧನ ನೆನಸರ ಹೊರತಾಗಿ ಮೂಗುಬಟ್ಟು ಮಾಡಿಕೊಟ್ಟಿರ್ತಕ್ಕಂತ ಪತ್ತಾರ ನೆನಸು ತಿಳ್ಕೊಂಡ ಸೊನಾಳ ಹನುಮಂತಗೌಡ ಶಿಶುಮಗನೊಂದು ವಿನಂತಿ ಅದ.
ಹಾ ಹಾ ಹೌದು ಹೌದು.
ನಿಮ್ಗೆಲ್ಲರಿಗೆ ಈ ಮಾತು ನೆನಪಿರ್ಬೇಕು.
ಹೌದ್ ಹೌದ್ ಹೌದು.
ಯಾರು ಕೊಟ್ಟಾರ ಮೂಗ?
ದೇವ್ರು ಕೊಟ್ಟಾನ್ರಿ ಸಾವಳ ಸಿದ್ಧ.
ಹಾ ಮೂಗ ಕೊಟ್ಟನೋ ನಿಮಗ ದೇವರ, ಮೂಗುತಿ ಮಾಡಿದ ಒಬ್ಬ ಪತ್ತಾರ.
ಹಾ ಹಾ
ಕನ್ನಡಿ ಹಿಡ್ಕೊಂಡು ನೋಡ ಚಿತ್ತಾರ, ಕನ್ನಡಿ ಹಿಡ್ಕೊಂಡು ನೋಡ ಚಿತ್ತಾರ. ಮರಿಬ್ಯಾಡ ಗುರುವೇನ,
ನಲಿಬ್ಯಾಡ ಪಾತಾರಲ,
ಮರಿಬ್ಯಾಡ ಗುರುವೇನ,
ನಲಿಬ್ಯಾಡ ಪಾತಾರಲ,
ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ. ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ.
ಆಗಿದೆ ಶೃಂಗಾರ ಎರು ಎಲ್ಲ ಹುಷಾರ, ಆಗ್ಯದ ಸಿಂಗಾರ, ಇರಲಿಲ್ಲ ಹುಸಿಯಾರ. ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ. ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ.
ಕಲ್ಪನೆಂಬು ಕೊಡದೋಳು ತುಂಬವ ನೀರ, ಪರವಶಂಬ ಭೂಮಿಯ ಮ್ಯಾಲ ಆಗಿನ ಪಾರ.
ನೀರ
ಕಾಲ ಜಾರಿ ಬಿದ್ದರ ತಂಗಿ ಆಗೋದು ಟಾರ. ಕಾಲ ಜಾರಿ ಬಿದ್ದರ ತಂಗಿ ಆಗೋದು ಟಾರ. ಹೆಚ್ಚಾದ ಮಳೆಗಾಲ,
ಗಟ್ಟಾಗಿ ಇಳುಗಾಲ,
ಹೆಚ್ಚಾದ ಮಳೆಗಾಲ,
ಗಟ್ಟಾಗಿ ಇಳುಗಾಲ.
ಜಪ್ಪಸಿ ನಡಿ
ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಾಲುಂಗರ.
ನಡಿ ಬ್ಯಾಡ ಕಳದಿ ಕಾಲುಂಗರ. ಜಪ್ಪಸಿ ನಡಿ
ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ.
ಸಿಂಗಾರ ಇರಲಿಲ್ಲ ಹುಸಿಯಾರ, ಆಗ್ಯದ ಸಿಂಗಾರ ಇರಲಿಲ್ಲ ಹುಸಿಯಾರ. ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ. ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ.
ಬಂಡ ಗಂಡನ ಏಟ. ಏ ಬಂಡ ಗಂಡನ ಏಟ ತಾಳವ ಭಾರ,
ಹಾ ತಾಳವ್ವ ಬಾರ,
ಗಂಡುಳ್ಳ ಬಾಲಾಗಿ ಉಳಸವ ಹೆಸರ, ಸೀತಾ ಸಾವಿತ್ರಿ ಹಂಗ ಶಿವ ಇಟ್ಟ ನೆದರ.
ಹೆಸರ ನೆದರ. ಹೌದು,
ಹೆಣ್ಣು ಮಕ್ಕಳ ಕೊಳ್ಳಾಗ ತಾಳಿ ಕಟ್ತಾರ.
ಕಟ್ತಾರಪ್ಪ ತಾಳಿ ಹೆಣ್ಮಕ್ಳಿಗೆ.
ಎದಕ್ಕೆ ಕಟ್ತಾರ ತಾಳಿ?
ಎದಕ್ಕೆ ಕಟ್ತಾರಪ್ಪ ತಾಳಿ?
ಗಂಡ ಕಾಡ್ಲಿ, ನಾದಿನ ಕಾಡ್ಲಿ, ನೆಗಾಣಿ ಕಾಡ್ಲಿ, ಅತ್ತಿ ಕಾಡ್ಲಿ, ಎಟ್ಟೇ ಕಾಡಿದ್ರು ಕುತ್ತಿಗೆ ಬರಲ್ತನ ತಾಳು, ಮನಿತಂದ ಮರ್ಯಾದೆ ಹೊಸ್ತಲ ಹೊರಗೆ ತರಬೇಡ ಅಂತೇಳಿ ಹೆಣ್ಣು ಮಕ್ಕಳಿಗೆ ವಾ ನಿಮಗೆ ಕೊಳ್ಳಿಗೆ ತಾಳಿ ಕಟ್ಟ್ಯಾರ.
ಹಾ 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 ಕಾಡ್ಲಿ ಕಾಡ್ಲಿ, ಹಾ ಹಾ ತಾಳು ನಮ್ಮವ್ವ ಅಂತ ಹೇಳಿ ತಾಳಿ ಕಟ್ಟ್ಯಾರಿಪ್ಪ.
ತಾಳ ಹೇಳಿ ಕೊಳ್ಳಿಗೆ ತಾಳಿ ಕಟ್ಟ್ಯಾರ.
ಹೌದು ಹೌದು.
ತಳೆವಾಡ ಗ್ರಾಮಕ್ಕ ಸೊಸೆಯಾಗಿ ನಡಿಲಾಕ ಬಂದಾಳ.
ಹಾ ಬಂದಾಳ.
ಒಂದು ತಪ್ಪು ಹೆಣ್ಣು ಮಗಳ ಮಾಡಿಲ್ಲ,
ಒಟ್ಟ ತಪ್ಪೆ ಮಾಡಿ ನಡ್ಲಕತ್ತ ಬಂದಿಂದ
ಒಟ್ಟ ಹೆಣ್ಣು ಮಗಳ ತಪ್ಪು ಮಾಡಿಲ್ಲ. ಬಂಡ ಗಂಡ ಹೆಂಡತಿ ತಪ್ಪು ಮಾಡ್ಲಿ, ತಪ್ಪು ಮಾಡ್ಲಾರ್ದ ಇರ್ಲಿ, ಆಕೆಗೆ ತಪ್ಪು ಹಚ್ಚಿ ಹೊಡಿತಾನವ ಬಂಡ ಗಂಡ, ಒಳ್ಳೆ ಗಂಡವ ಅಲ್ಲ.
ಗಂಡ. ಹೌದು ಹೌದು, ಇರ್ಲಿ, ಹಾ ಹಾ ಬಂಡ ಗಂಡ. ಹೌದು ಹೌದು ಹೌದು
ಆ ಹೆಣ್ಣು ಮಗಳ ತವರು ಮನೆಯಾಗಿದ್ದಾಗ ಒಂದು ತಪ್ಪು ಮಾಡಿಲ್ಲ, ತಳೆವಾಡ ಗ್ರಾಮಕ್ಕೆ ಸೊಸೆಯಾಗಿ ನಡಿಲಾಕ ಬಂದು ಒಂದು ತಪ್ಪು ಮಾಡಿಲ್ಲ.
ಹೌದು ಹೌದು
ಹೆಣ್ಣು ಮಗಳಿಗೆ ದಿನನಿತ್ಯ ತಪ್ಪು ಹಚ್ಚಿ ಹೊಡಿಲಕತ್ತ.
ಹೌದು.
ಆರು ತಿಂಗಳದಾಗ ಸೊರಗಿ ಸಣ್ಣ ಆದಳು ಹೆಣ್ಣು ಮಗಳು,
ಉದಿನ ಕಡ್ಡಿ ಆದಳ್ರಿಪ್ಪ ಸೊಸಿ.
ಊದಿನ ಕಡ್ಡಿ ಹಂಗಾದಳು.
ಹೌದು ಹೌದು.
ಮರುದಿವಸ ಮಗ್ಗಲಿಕ್ಕಿನ ಮನೆಯಕ್ಕಿ ಕೇಳ್ತಾಳ, ಏ ತಂಗಿ ನಿಂಬೆವ್ವ, ನಾನು ಆರು ತಿಂಗಳಾಯ್ತು ನೋಡ್ಲಾತಿದ, ಯಾಕೆ ನಿನ್ನ ಗಂಡ ಜಗಳ ತೆಗೆದಿದ್ದ, ಎದ್ರ ಸಲುವಾಗಿ ತೆಗೆದಿದ್ದ ಅಂತ ಕೇಳಿದಳು.
ಹಾ ಯಾನತ್ ಕೇಳ್ತಾಳ್ರಿಪ್ಪ? ಹಾ ಹಾ ನಿಂಬೇವಾ, ಹೌದ್ ಹೌದು. ಹಾ ಏನ್ ಹೇಳಿದ್ರಿಪ್ಪ?
ಅವಾಗ ಹೆಣ್ಮಗಳು ಹೇಳ್ತಾಳ, ಯಾಕ ನಾ ಒಂದೂ ತಪ್ಪು ಮಾಡಿಲ್ಲ, ನಾ ಒಂದೂ ತಪ್ಪು ಮಾಡಿಲ್ಲ ಅಂದ್ರು ರಾತ್ರಿ ಕುಡಿದು ಬಂದ ನನ್ನ ಗಂಡ ದಿನ ತಪ್ಪು ಹಚ್ಚಿ ಹೊಡಿತಾನ, ಮೈಯಾಗ ದಾವ್ ನೋಡ ಯಾಕ ಬಾರ್ಕೋಲ ಗುಣಿ ಹಂಗ ಎಟ್ಟು ದಮ್ಮ ಎದ್ದವ ತಿಳ್ಕೊಂಡು ಇನ್ನೊಬ್ಬರು ಮನೆಗೆ ಹೋಗಿ ಹೆಣ್ಮಗಳು ಡುಬ್ಬ ತೋರಿಸ್ತಾಳ.
ಏನಂತ ಹೇಳ್ತಾಳ್ರಿ? ಹಾ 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 ಹೌದ್ ಹೌದು. ಹಾ ಹಾ ಎಷ್ಟು ಕೆಂಪಾಗ್ಯಾವ ಮೇಯನ್ ಢಾವ.
ನನ್ನ ಮ್ಯಾಗ
ಇಲ್ಲ, ಆಕಿ ನೆರ್ಮನೆ ಕೇಳ್ತಾಳ್ರಿ ಹಂಗ.
ಹಾ ಎಟ್ಟ ಪಿಂಡಾಗ್ಯದ ತೋರಿಸ್ತಾಳ.
ಹಾ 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 ಏನಂತಾಳ್ರಿ?
ಅವಾಗ ಅತ್ತಾಳ ಹೆಣ್ಮಗಳು, ಯವ್ವ ಆಕಿನ ಗಂಡ ಇಟ್ಟು ಎಲ್ಲ ನನಗ್ ಹೊಡಿತಾನ, ಅವ್ರವ್ವ ಹಡಿ ಮುಂದ ಪುಣ್ಯಾತ್ಗಿತ್ತಿ ನಮ್ಮೂರ್ ಕಡೆ ನನ್ನ ಕಡೆನೆ ಕಾಲು ಮಾಡಿ ಹಡ್ದಾಳೇನ ಆತ ಮಗ್ಗಲಿಕ್ಕಿನ ಮನೆಗೆ ಹೋಗಿ ತೋರಿಸ್ತಾಳ.
ಹಾ ಗಂಡ ಹೌದು. ಹಾ ಹಾ ತೋರಿಸ್ತಾಳ.
ಹಾ
ಹಾ ಹಂಗ ಅನ್ನೋದಿಲ್ರಿ ಅವರು.
ಹಾ
ಹೊಡಸ್ಕೊಂಡಿದ್ದು ಸಿಟ್ಟಿರ್ತದ, ಮೇಯಾಗ ದಾವ್ ಇದ್ದಿರ್ತಾವು.
ಹಾ ಹೆಂಗತ್ತಾರೋ
ಹಂಗ ಅನ್ನೋದಿಲ್ರಿ ಅವರು. ಆ ರಾಂಡಿ ನನ್ನ ಕಡೆನೇ ಕಾಲು ಮಾಡಿ ಹಡ್ದಾಳೇನ ಹಿಂಗ ಬೈತಾರ್ರಿ ಅವ್ರು.
ಹಾ ಹಾ
ರಂಡತಳ
ಹತ್ತಾಳ್ರಿ, ಹೊಡಸ್ಕೊಂಡ್ ಸಿಟ್ಟಿರ್ತದಿ.
ಇರ್ಲಿ.
ಹಾ
ಪುಣ್ಯಾತ್ಮರ ಗಣಮಕ್ಕಳಿಗೆ ಒಂದು ವಿನಂತಿ ಅದ, ನಿಮ್ಮ ಮನಿ ಒಳಗ ನಿಮ್ಮ ಹೆಣ್ಣು ಮಕ್ಕಳ ತಪ್ಪು ಮಾಡ್ಲಾರ್ದೇನೆ ಹೆಂಡ್ರಿಗೆ ಹೊಡೆದು ನಾವು ಮುಂದೆ ಕೂತು ನಮ್ಮ ಹಡದ ತಾಯಿ ತಂದೆಗೆ ಕೆಟ್ಟ ಬೇಗಳ ಬಯಸಬಾರ ತಿಳ್ಕೊಂಡು ತಮ್ಗೆಲ್ಲರಿಗೂ ಒಂದು ವಿನಂತಿ ಇಟ್ಕೊಂಡು ಹೇಳಿ ಈಗ ಕ್ಯಾಲಿ ಮುಗಿಸಿ ಮತ್ತೆ ಪಾಳೆ ಕೊಡವನ ಲಾಸ್ಟ್ ಏನ ಗುರುನುಡಿನೇ ಅದ.
ಹಾ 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 ಹೌದು ಹೌದು. ಹೊಡೆದು ಕೂತು ಹಾ ಹಾ ಹೇಳಿ ಕೊಡೋದು. ಹಾ ಹಾ
ಬಂಡ ಗಂಡನ ಏಟ ತಾಳವ ಬಾರ, ಗಂಡುಳ್ಳ ಬಾಲಾಗಿ ಉಳುಸವ ಹೆಸರ, ಸೀತಾ ಸಾವಿತ್ರಿ ಹಂಗ ಶಿವ ಇಟ್ಟ ನೆದರ, ಸೀತಾ ಸಾವಿತ್ರಿ ಹಂಗ ಶಿವ ಇಟ್ಟ ನೆದರ,
ಏಟ ಪ್ರಿಯಾಂಗ ಶಿವ ಇಟ್ಟ ನೆದರ, ಸಾವಿತ್ರಿ ಅಂಗ ಶಿವ ಇಟ್ಟ ನೆದರ,
ನಂಬಿನ ನಾನಿನ್ನ
ನಾನಿನ್ನ
ಹಂಬಲಿಸೋಲಿಲ್ಲ
ನಂಬಿನ ನಾನಿನ್ನ
ಹಂಬಲಿಸೋಲಿಲ್ಲ
ಜಪ್ಪಸಿ ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ, ಜಪ್ಪಸಿ ನಡಿ
ಪಸಿ ನಡೆ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಾಲುಂಗರ, ನಡಿ ತಂಗಿ ಜಲ್ಲಾಸಿ ನಡಿ ಬ್ಯಾಡ ಕಳದಿ ಕಾಲುಂಗರ.
ಕಳದಿ ಕಾಲುಂಗರ.
ಆಗಿದೆ ಸಿಂಗಾರ ಇರಿಲ್ಲ ಹುಷಾರ, ಆಗಿದೆ ಸಿಂಗಾರ ಇರಿಲ್ಲ ಹುಷಾರ, ಜಪ್ಪಾಚೆ ನಡೆ ತಾಗಿ ಜಲ್ಲಾಚೆ ನಡಿ ಬ್ಯಾಡ ಕಳದಿ ಕಾಲುಂಗಾರ, ಜಪ್ಪಾಚೆ ನಡಿ ತಾಗಿ ಜಲ್ಲಾಚೆ ನಡಿ ಬ್ಯಾಡ ಕಳದಿ ಕಾಲುಂಗಾರ.
ಬಾಗೇವಾಡಿ ತಾಲೂಕದಾಗ ಉತನಾಳ ಊರ ಮ್ಯಾಳಿಗೆ ಮತಿ ಕೊಟ್ಟ ರೇವಣ ಸಿದ್ಧ ದೇವ್ರ. ಕವನ ಬರದಾರೋ ಹಿಂಗ ಹಣಮಂತ ಗೌಡ, ಕವನ ಬರದಾರೋ ಹಿಂಗ ಹಣಮಂತ ಗೌಡ. ತಾಳಿಗೆ ಲಕ್ಕಣ,
ಜವಳಿಗೆ ಲಿಂಗಳ,
ತಾಳಿಗೆ ಲಕ್ಕಣ,
ಜವಳಿಗೆ ಲಿಂಗಳ,
ಜಾನಪದ ದಾಟಿ ಜೈ ಬ್ಯಾರಿ ಹೊಳಿಸ್ಯಾರೋ ಚಿಕ್ಕ ಪಂಡಿತರ. ಜಾನಪದ ದಾಟಿ ಜೈ ಬ್ಯಾರಿ ಹೊಳಿಸ್ಯಾರೋ ಚಿಕ್ಕ ಪಂಡಿತರ.
ಆಗಿದೆ ಶೃಂಗಾರ ಇರುವೆಲ್ಲ ಹುಷಾರ, ಆಗಿದೆ ಶೃಂಗಾರ ಇರುವೆಲ್ಲ ಹುಷಾರ. ಜಪದ ನಡಿ ತಂಗಿದಲ್ಲ ನಡಿ ಬೇಡ ಕಳದೆ ಕಾಲುಂಗಾರ, ಜಪತಿ ನಡಿ ತಂಗಿದಲ್ಲ ನಡಿ ಬೇಡ ಕಳದೆ ಕಾಲುಂಗಾರ.
ಆ.